ಈಗ ಮಾಧ್ಯಮ ಮೂರು ದಿನದಿಂದ ಮೂರು ದಿನದ ಹಿಂದೆ ಏನು ನಮ್ಮ ಯತೀಂದ್ರ ಸಾಹೇಬರು ಕೊಟ್ಟಂಥ ಸ್ಟೇಟ್ಮೆಂಟು ವ್ಯಾಪಕ ಟೀಕೆಗೆ ಒಳಪಟ್ಟಿತ್ತು. ಈಗಾಗಲೇ ಅವರು ಸ್ಪಷ್ಟನೆಯನ್ನು ಕೊಡಲಿ ಅಂಥೇಳಿ ನಾವು ಕೂಡ ಯಾವುದೇ ಕೂಡ ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನು ಕೊಟ್ಟಿರಲಿಲ್ಲ. ಈಗ ಅವರು ಪ್ರತಿ ಅವ್ರಿಗೆ ಮೀಡಿಯಾಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬಗ್ಗೆ ಹಾಗೂ ಒಡೆಯರ ಫ್ಯಾಮಿಲಿಯ ಬಗ್ಗೆ ಯಾವುದೇ ರೀತಿಯ ಅವಮಾನ ಮಾಡದೆ ಅವ್ರಿಗೆ ಒಂದು ಗೌರವ ಕೊಡುವ ಮುಖಾಂತರ ಮೈಸೂರಿನ ಜಿಲ್ಲೆಗೆ ಅಥವಾ ಮೈಸೂರು ಹಳೆ ಭಾಗ ಮೈಸೂರು ಭಾಗಕ್ಕೆ ಇಡೀ ಕರ್ನಾಟಕಕ್ಕೆ ಒಡೆಯರ್ ಫ್ಯಾಮಿಲಿ ಬಿಟ್ಟರೆ, ಒಡೆಯರವ್ರು ಬಿಟ್ಟರೆ ಅತಿ ಹೆಚ್ಚು ಅನುದಾನಗಳನ್ನು ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಾಗಿರ್ ಸಿದ್ದರಾಮಯ್ಯ ಸಾಹೇಬರು ಅಂತ ಅವರು ಬಾಯ್ಮಾತಿನ ಮೂಲಕ ಹೇಳಿದ್ದಾರೆ. ಈ ಹೇಳಿಕೆಯನ್ನು ವಿರೋಧ ಪಕ್ಷದವ್ರು ಏನು ಮಾಡ್ತಾ ಇದ್ದಾರೆ, ದಿನನಿತ್ಯ ನಾವು ಕೂಡ ಮಾಧ್ಯಮವನ್ನು ನೋಡ್ತಾ ಇದ್ದೀರಿ, ನಾವು ಅದಕ್ಕೆ ಪ್ರತಿಕ್ರಿಯೆನ ಕೊಡೋದು ಬೇಡ ಅಂತ ಸ್ಪಷ್ಟನೆಯನ್ನು ಕೊಟ್ಟಿದ್ರು ಕೂಡ ಇವರು ವ್ಯಾಪಕ ಟೀಕೆಯನ್ನು ಮಾಡ್ತಾರೆ. ಇವರ ಯೋಗ್ಯತೆಗೆ ಈ ಪ್ರತಾಪ್ ಸಿಂಹ ಅವರು ಮತ್ತೆ ಇವರಿಗೆ ಬಿ ಜೆ ಪಿನವರು ಈಗಾಗಲೇ ಅವ್ರಿಗೆ ರೆಸ್ಟ್ ಕೊಟ್ಟಿದ್ದಾರೆ. ರೆಸ್ಟ್ ಕೊಟ್ಟಿದ್ರು ಕೂಡ ಏನೋ ನಾವು ಆ್ಯಕ್ಟಿವಿಟೀಸಲ್ಲಿ ಇರಬೇಕಲ್ಲ ಅಂತೇಳಿ ಬಾಯಿಗೆ ಬಂದು ಹೇಳಿಕೆಯನ್ನು ಕೊಡ್ತಾ ಇರ್ತಾರೆ. ಸೊ ಇದನ್ನು ನಾವು ಖಂಡಿಸಿ ಇವತ್ತು ಅವ್ರಿಗೆ ನಾವು ಒಂದೇ ಮಾತು ಹೇಳಲಿಕ್ಕೆ ಬಯಸೋದು, ಇವ್ರ ಯೋಗ್ಯತೆಗೆ ಚಾಮರಾಜನಗರದಲ್ಲಿ ಒಂದು ಇನ್ಸಿಡೆಂಟ್ ಆಗ್ತು. ಮೂವತ್ತೈದು ಜನ ಆಕ್ಸಿಜನ್ನ ಕೊಡದೇನೆ ಇವರು ಸಾಯಿಸಿದ್ರು ಕೋವಿಡ್ ಟೈಮಲ್ಲಿ. ಇದೇ ಸಿದ್ದರಾಮಯ್ಯ ಸಾಹೇಬರು ಕಟ್ಸಿದಂಥ ಡಿಸ್ಟಿಕ್ ಹಾಸ್ಪಿಟಲಲ್ಲಿ, ಜಯದೇವ ಹಾಸ್ಪಿಟಲಲ್ಲಿ ಅವ್ರಿಗೆ ಕೋವಿಡಲ್ಲಿ ಎಲ್ಲ ಆರಾಮಾಗಿ ಹೋಗಿ ಬಡವರು ಕೂಡ ಅವತ್ತು ಜೀವ ಉಳಿಸ್ಕೊಂಡಿದ್ದಾರಂತೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅಂತ ಹೇಳಲಿಕ್ಕೆ ಬಯಸ್ತೇನೆ. ಹಾಗೇನೆ ಪ್ರತಿಯೊಬ್ಬರು ಕೂಡ ಇವತ್ತು ರಾಜ್ಯಾದ್ಯಂತ ಭಾಗ್ಯಗಳನ್ನು ಕೊಟ್ಟಿದ್ರೆ ಹದಿಮೂರರಿಂದ ಹದಿನೆಂಟು ಇವ್ರ ಯೋಗ್ಯತೆಗೆ ಒಂದು ಈಗ ನನ್ನ ಪ್ರಕಾರ ಈಗ ಬಿ ಜೆ ಪಿನ ಟಿಕೆಟ್ ಕೊಟ್ಟಿಲ್ಲ, ಒಂದು ಪಂಚಾಯತಿ ಒಂದು ಕಾರ್ಪೊರೇಷನಲ್ಲಿ ಗೆದ್ಕೊಂಬರೋ ಯೋಗ್ಯತೆ ಇಲ್ಲ ಇವ್ರಿಗೆ. ಪ್ರತಾಪ್ ಸಿಂಹ ಅವ್ರಿಗಾಗಿರ್ಬೋದು, ಇವತ್ತು ಏನೇನು ಮಾತಾಡ್ತಾರೆ ದೊಡ್ಡ ಮಹಾನಾಯಕರುಗಳಂತ, ಯಾರು ಹೇಳೋರಿಲ್ಲ ಯಾರು ಕೇಳೋರಿಲ್ಲ ಅಂತ ತಿಳ್ಕೊಂಬಿಟ್ಟಿದ್ದೀರಾ? ನಮಗೂ ಎಲ್ಲ ಗೊತ್ತಿದೆ. ಈಗ ಇದೇ ರೀತಿ ಇವಾಗ ಈಗಾಗಲೇ ಕೂಡ ಮಹಾರಾಜರ ಕುಟುಂಬದ ಮೇಲೆ ನಮಗೆ ಅಪಾರವಾದಂಥ ಗೌರವ ಇದೆ. ಆ ಮಹಾರಾಜರು ಮಹಾರಾಜರೇ, ಸಿದ್ದರಾಮಯ್ಯ ಸಿದ್ದರಾಮಯ್ಯನೇ. ಯಾರು ಮಹಾರಾಜರು ಸಿದ್ದರಾಮಯ್ಯಕ್ಕಾಗಲ್ಲ, ಸಿದ್ದರಾಮಯ್ಯ ಮಹಾರಾಜ ಆಗಕ್ಕಾಗಲ್ಲ. ಆ ಟೈಮಲ್ಲಿ ಅವ್ರು ಏನು ಮಾಡಬೇಕು, ಅತಿ ಹೆಚ್ಚು ಕನ್ನಂಬಾಡಿ ಕಟ್ಟೆ ಕಟ್ಟಿದ್ದಾರೆ, ಅದು ಹಲವಾರು ಯೋಜನೆಗಳನ್ನ ಹಲವಾರು ರೀತಿಯಾಗಿ ನಮಗೆ ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಅದೇ ರೀತಿ ಇವರು ಕೂಡ ಹೋಗಿದ್ದಾರೆ ಅಂತ ಹೇಳಿ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿರೋದು ಬಿಟ್ಟರೆ ಯಾವುದೇ ರೀತಿಯ ತಿರ್ಚುವಂಥ ಕೆಲಸವನ್ನು ಮಾಡಿಲ್ಲ. ಈಗ ತಾನೇ ಸಾಧನಾ ಸಮಾವೇಶ ಅಂತೇಳಿ ಮೈಸೂರಲ್ಲಿ ಮಾಡಿದ್ರು. ಎರಡು ಸಾವಿರದ ಐನೂರ ಎಪ್ಪತ್ತೆಂಟು ಕೋಟಿಯಷ್ಟು ಶಂಕುಸ್ಥಾಪನೆಯನ್ನು ಮಾಡಿದ್ರು, ಕಾಮಗಾರಿಗಳನ್ನ ಕೊಟ್ಟರು. ಇದಕ್ಕೆಲ್ಲ ಯಾರು ಕಾರಣ?